ನಿಮ್ಮೆಲ್ಲರಿಗೂ ನನ್ನ ಚಾನಲ್ ಕಲ್ಚರ್ಗೆ ಹಾರ್ದಿಕ ಸ್ವಾಗತ. ಇಂದು ಪ್ರಾರಂಭವಾಗುತ್ತಿದೆ ಶ್ರೀಕೃಷ್ಣನ ದೈವಿಕ ಜೀವನದ ಅಧ್ಯಾಯ. ಈ ಮೊದಲ ಅಧ್ಯಾಯದಲ್ಲಿ ನಾವು ಅವನ ಅದ್ಭುತ ಜನ್ಮದ ಕಥೆಯನ್ನು ಕೇಳೋಣ. ಬಹುಮಾನಗಳ ಹಿಂದಿನ ಕಾಲ. ಮಥುರಾ ನಾಡಿನಲ್ಲಿ ಕ್ರೂರ ಶಾಸಕ ಕಂಸನ ಆಳ್ವಿಕೆ ನಡೆಯುತ್ತಿತ್ತು. ಒಂದು ದಿನ ಕಂಸನು ತನ್ನ ಸಹೋದರಿ ದೇವಕಿಯ ಮದುವೆಗೆ ಹಾಜರಾದಾಗ ಆಕಾಶವಾಣಿ ಕೇಳಿಸಿತು, ದೇವಕಿಯ ಎಂಟನೇ ಪುತ್ರನೇ ನಿನ್ನ ಮೃತ್ಯುವಿಗೆ ಕಾರಣನಾಗುತ್ತಾನೆ. ಈ ಶಬ್ದ ಕಂಸನನ್ನು ಬೆಚ್ಚಿಬೀಳಿಸಿತು. ಕೋಪದಿಂದ ಅವನು ದೇವಕಿಯನನ್ನು ಕೊಲ್ಲಲು ಮುಂದಾದ. ಆದರೆ ವಸುದೇವನು ಮಧ್ಯ ಪ್ರವೇಶಿಸಿ, ನಾನು ಪ್ರತಿಯೊಂದು ಮಗು ಜನಿಸಿದ ತಕ್ಷಣ ನಿನಗೆ ಒಪ್ಪಿಸುತ್ತೇನೆ ಎಂದು ಮಾತುಕತೆ ಮಾಡಿಕೊಂಡನು. ಕಂಸನು ಅವರನ್ನು ಕಾರಾಗೃಹದಲ್ಲಿ ಬಂಧಿಸಿದನು. ಅಲ್ಲಿ ದೇವಕಿಗೆ ಪ್ರತಿ ವರ್ಷದಂತೆ ಮಕ್ಕಳ ಜನನವಾಗುತ್ತಲೇ ಹೋಯಿತು. ಆದರೆ ಮೊದಲ ಆರು ಮಕ್ಕಳನ್ನು ಕಂಸನು ನಿರ್ದಯವಾಗಿ ಕೊಂದನು. ಏಳನೇ ಮಗು ಬಲರಾಮನು ದೇವಿಕೆಯಿಂದ ರೋಹಿಣಿಯ ಗರ್ಭಕ್ಕೆ ಜಾರಿಸಲ್ಪಟ್ಟನು. ಎಂಟನೇ ಮಗು ಜನಿಸುವ ದಿನ, ಆ ರಾತ್ರಿಯು ಅತೀವ ಮಳೆಯೊಂದಿಗೆ ಆರಂಭವಾಯಿತು. ಕಾಲ ಮಧ್ಯರಾತ್ರಿಯಾದಾಗ ದೇವಕಿಯ ಗರ್ಭದಿಂದ ಆ ದೈವಿಕ ಶಿಶು ಜನಿಸಿದನು. ಅವನು ದೇವತಾ ಕಿರಣದಿಂದ ಹೊಳೆಯುತ್ತಿದ್ದನು, ದೈವಿಕ ಶಕ್ತಿಯಿಂದ ತುಂಬಿದನು. ದೇವಿಕೆಯಿಂದ ರೋಹಿಣಿಯ ಗರ್ಭಕ್ಕೆ ಜಾರಿಸಲ್ಪಟ್ಟನು. ಎಂಟನೇ ಮಗು ಜನಿಸುವ ದಿನ, ಆ ರಾತ್ರಿಯು ಅತೀವ ಮಳೆಯೊಂದಿಗೆ ಆರಂಭವಾಯಿತು. ಕಾಲ ಮಧ್ಯರಾತ್ರಿಯಾದಾಗ ದೇವಕಿಯ ಗರ್ಭದಿಂದ ಆ ದೈವಿಕ ಶಿಶು ಜನಿಸಿದನು. ಅವನು ದೇವತಾ ಕಿರಣದಿಂದ ಹೊಳೆಯುತ್ತಿದ್ದನು, ದೈವಿಕ ಶಕ್ತಿಯಿಂದ ತುಂಬಿದನು. ಆ ಸಮಯದಲ್ಲಿ ಕಾರಾಗೃಹದ ಬಾಗಿಲುಗಳು ತಾನೇ ತೆರೆದುಕೊಂಡವು, ಶೃಂಖಲೆಗಳು ಸಡಿಲವಾಯಿತು. ವಸುದೇವನು ಮಗುವನ್ನು ಒಂದು ಕಂಡದಲ್ಲಿಟ್ಟುಕೊಂಡು ಮಥುರೆಯಿಂದ ಗೋಕುಲದತ್ತ ನಡೆಯಲಾರಂಭಿಸಿದನು. ಯಮುನಾ ನದಿ ಉಕ್ಕಿ ಹರಿಯುತ್ತಿತ್ತು, ಆದರೂ ನದಿಯು ಪಕ್ಕಕ್ಕೆ ಸರಿದು ದಾರಿ ನೀಡಿತು. ಮೇಲೆ ನಾಗರಾಜ ಆದಿಶೇಷನು. ಆ ಸಮಯದಲ್ಲಿ ಕಾರಾಗೃಹದ ಬಾಗಿಲುಗಳು ತಾನೇ ತೆರೆದುಕೊಂಡವು, ಶೃಂಖಲೆಗಳು ಸಡಿಲವಾಯಿತು. ವಸುದೇವನು ಮಗುವನ್ನು ಒಂದು ಕಂಡದಲ್ಲಿಟ್ಟುಕೊಂಡು ಮಥುರೆಯಿಂದ ಗೋಕುಲದತ್ತ ನಡೆಯಲಾರಂಭಿಸಿದನು. ಯಮುನಾ ನದಿ ಉಕ್ಕಿ ಹರಿಯುತ್ತಿತ್ತು, ಆದರೂ ನದಿಯು ಪಕ್ಕಕ್ಕೆ ಸರಿದು ದಾರಿ ನೀಡಿತು. ಮೇಲೆ ನಾಗರಾಜ ಆದಿಶೇಷನು. ಅಗ್ನಿಯಂತೆ ಕೋಪಗೊಂಡ ಕಂಸನು ಆ ಮಗುವನ್ನು ಕೊಲ್ಲಲು ಮುಂದಾದನು. ಆ ಮಗು ಆಕಾಶಕ್ಕೆ ಹಾರಿ ದುರ್ಗೆಯಾಗಿ ರೂಪಾಂತರಗೊಂಡಳು. ನಿನ್ನ ಸಾವಿನ ಕಾಲ ಸಮೀಪದಲ್ಲಿದೆ, ನಿನ್ನ ಕೊನೆ ಈಗ ಮುಂಜಾಯಿಸು. ಈ ಮಾತುಗಳಿಂದ ಕಂಸನು ಮತ್ತಷ್ಟು ಭಯಭೀತನಾದನು. ಆದರೆ ಆ ಮಧ್ಯರಾತ್ರಿ, ಶಾಂತಿಯ ಹೊತ್ತಿನಲ್ಲಿ ಕೃಷ್ಣನು ಗೋಕುಲದಲ್ಲಿ ಯಶೋದೆ ತಾಯಿಯ ಮಡಿಲಲ್ಲಿ ನಿದ್ದೆ ಮಾಡುತ್ತಿದ್ದ. ಇದು ಭಗವಾನ್ ಕೃಷ್ಣನ ದೈವಿಕ ಅವತಾರದ ಪ್ರಾರಂಭ. ಮುಂದಿನ ಅಧ್ಯಾಯಗಳಲ್ಲಿ ನೀವು ನೋಡಲಿರುವುದು ಧರ್ಮದ ವಿಜಯ, ಅಧರ್ಮದ ನಾಶ ಮತ್ತು ಕೃಷ್ಣನ ಅದ್ಭುತ ಲೀಲೆಗಳು.